Shopian ಎನ್ಕೌಂಟರ್ನಲ್ಲಿ ಭಾರಿ ಶಸ್ತ್ರಾಸ್ತ್ರವನ್ನ ಸೀಸ್ ಮಾಡಲಾಗಿದೆ. Shopian ಎನ್ಕೌಂಟರ್ನಲ್ಲಿ ಮತ್ತೊಂದು ಡೆವಲಪ್ಮೆಂಟ್ ಸಿಗ್ತಾ ಇದೆ. ಈಗ 3 AK-47, ಹತ್ತಾರು ಕಾರ್ಟ್ರೇಜ್ ಸೇರಿದಂತೆ ಜೀವಂತ ಗುಂಡುಗಳನ್ನ ಸೀಸ್ ಮಾಡಲಾಗಿದೆ. ಇದು Shopian ಎನ್ಕೌಂಟರ್ನಲ್ಲಿ ಭಾರಿ ಶಸ್ತ್ರಾಸ್ತ್ರಗಳನ್ನ ಸೀಸ್ ಮಾಡಲಾಗಿದೆ. Big development. 3 AK-47, ಹತ್ತಾರು ಜೀವಂತ ಗುಂಡುಗಳು, ಇವೆಲ್ಲವನ್ನ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಿ. ನಿಮ್ಮ ಗ್ಯಾರಂಟಿ ನ್ಯೂಸ್ನ ಎಕ್ಸ್ಕ್ಲೂಸಿವ್ ಒಂದು ಸುದ್ದಿಯನ್ನ ಗಮನಿಸ್ತಾ ಇದ್ದೀರಿ. Shopian ಎನ್ಕೌಂಟರ್ನಲ್ಲಿ ಭಾರಿ ಶಸ್ತ್ರಾಸ್ತ್ರವನ್ನ ಸೀಸ್ ಮಾಡಲಾಗಿದೆ. ದೊಡ್ಡ ಬೆಳವಣಿಗೆ ಇದು. ಇದೀಗ ಒಂದೊಂದೇ ಒಂದೊಂದೇ ಬೆಳವಣಿಗೆಗಳನ್ನ ಗಮನಿಸ್ತಾ ಇದೀವಿ ನಾವು, ಏನಾಗ್ತಾ ಇದೆ ಒಂದು ಯುದ್ಧದ ವಾತಾವರಣ ಇರುವಾಗ ಅಂತ. Shopian ಎನ್ಕೌಂಟರ್ನಲ್ಲಿ ಭಾರಿ ಶಸ್ತ್ರಾಸ್ತ್ರವನ್ನ ಸದ್ಯ ಸೀಸ್ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. 3 AK-47 ಜೊತೆಗೆ ಹತ್ತಾರು ಕಾಟ್ರೇಜ್ಗಳು ಸೇರಿದಂತೆ ಜೀವಂತ ಗುಂಡುಗಳನ್ನು ಸೇರಿದಂತೆ ಇದೀಗ ವಶಪಡಿಸಿಕೊಂಡಿರುವಂತಹ ಚಿತ್ರಣವನ್ನ ನಿಮ್ಮ ಗ್ಯಾರಂಟಿ ನ್ಯೂಸ್ನ ಎಕ್ಸ್ಕ್ಲೂಸಿವ್ ಸ್ಕ್ರೀನ್ ಅಲ್ಲಿ ಗಮನಿಸ್ತಾ ಇದ್ದೀರಿ. ಓಕೆ, ಹತರಾದ ಮೂವರು Lashkar, ಈಗ ಏನು Shopian ಎನ್ಕೌಂಟರ್ ಏನಾಯಿತು, ಇದರಲ್ಲಿ ಭಾರಿ ಶಸ್ತ್ರಾಸ್ತ್ರಗಳನ್ನ ಸೀಸ್ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಆ ಒಂದು ಹೆಸರುಗಳನ್ನ ಕೂಡ ಕೊಡ್ತಾ ಇರೋದನ್ನ ಗಮನಿಸ್ತಾ ಇದ್ದೀರಿ. 3 AK-47 ಹಾಗೆ ಜೀವಂತ ಗುಂಡುಗಳು ಸೇರಿದಂತೆ ಭಾರಿ ಶಸ್ತ್ರಾಸ್ತ್ರಗಳನ್ನ ಸೀಸ್ ಮಾಡಿದ್ದಾರೆ. ಇದು ಆ ಚಿತ್ರಣವನ್ನ ಕೂಡ ಗಮನಿಸ್ತಾ ಇದ್ದೀರಿ. ಒಂದು ಕಡೆ ಯುದ್ಧದ ವಾತಾವರಣ ಸದ್ಯಕ್ಕೆ ಬ್ರೇಕ್ ಸಿಕ್ಕಿದೆ, ಮಗದೊಂದು ಕಡೆ ಮೀಟಿಂಗ್ ಮೇಲೆ ಮೀಟಿಂಗ್ ಆಗ್ತಾ ಇದೆ. ಅದರ ನಡುವಲ್ಲೇ ಹತರಾದಂತಹ ಮೂವರು Lashkar ಉಗ್ರರಿದ್ರಲ್ಲ, ಅವರ ಬಳಿ ಇದ್ದಂತಹ ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆಯಲಾಗಿದೆ. ಏನೇನಿತ್ತು ಅವರ ಹತ್ರ ಅವೆಲ್ಲವನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅವ್ರು ಬಳಸ್ತಾ ಇದ್ದಂತಹ ವೆಪನ್ಗಳು, ಏನ್ ಪ್ಲಾನ್ ಮಾಡ್ಕೊಂಡಿದ್ರು, ಜೀವಂತ ಗುಂಡುಗಳು ಇವೆಲ್ಲವನ್ನ ಕೂಡ ಇದೀಗ ಆರ್ಮಿ ವಶಕ್ಕೆ ಪಡೆದುಕೊಂಡಿರೋದನ್ನ ಗಮನಿಸ್ತಾ ಇದ್ದೀರಿ. ಅದರ ಜೊತೆಗೆ ಅವ್ರ ಹತ್ರ ಇದ್ದಂತಹ ಚಾರ್ಜಿಗೆ ಹಾಕೋ ಕೇಬಲ್ ಇಂದ ಹಿಡಿದು, ಅವ್ರ ಫೋನ್ ಹಿಡಿದು, ಅವ್ರ ಬ್ಯಾಗ್ ಎಲ್ಲವನ್ನ ಕೂಡ ಸೀಸ್ ಮಾಡಿರ್ತಾರೆ, ತಗೊಂಡಿರ್ತಾರೆ. ಏನೇನು ಇರುತ್ತೆ, ಏನಾದರೂ ಇದರಿಂದ ಸುಳಿವು ಸಿಗ್ಬೋದಾ ಅಂತ. ಬಟ್ ಅದರಲ್ಲಿ ಏನು ವೆಪನ್ ಸಿಕ್ಕಿದೆಯಪ್ಪ ಅಂತ ಹೇಳಿದ್ರೆ, ಅವ್ರು ಏನು ಬಳಸ್ತಾ ಇದ್ರು, ಟಾರ್ಗೆಟ್ಗೆ ಯಾವ ರೀತಿಯ ವೆಪನ್ ಬಳಸ್ತಾ ಇದ್ರು ಅದನ್ನ ಸೀಸ್ ಮಾಡಿದ್ದಾರೆ. ಕಾಟ್ರೇಜ್ಗಳಾಗಿರ್ಬೋದು, 3 AK-47 ಆಗಿರ್ಬೋದು. ಓಕೆ, ಕಾಶ್ಮೀರದ Shopianನಲ್ಲಿ ಉಗ್ರರನ್ನ ಸೇನೆ ಹೊಡೆದುರುಳಿಸಿತ್ತು. ಆ ಸಂದರ್ಭದಲ್ಲಿ ಅವ್ರನ್ನ ಅಟ್ಯಾಕ್ ಮಾಡಿದಾಗ, ಅಂದ್ರೆ ಅವ್ರನ್ನ ಹೊಡೆದುರುಳಿಸಿದ ನಂತರ ಅವ್ರ ಬಳಿ ಏನಿರುತ್ತೆ ಅಂತ ಒಂದು ವಶಕ್ಕೆ ಪಡೆದುಕೊಳ್ತಾರಲ್ಲ, ಆಗ ಸಿಕ್ಕಿರುವಂತಹ ವೆಪನ್ಸ್ಗಳಿದು. ಕಾಟ್ರೇಜ್ಗಳಾಗಿರ್ಬೋದು, 3 AK-47 ಗನ್ಗಳಾಗಿರ್ಬೋದು, ಜೀವಂತ ಗುಂಡುಗಳಾಗಿರ್ಬೋದು, ಮತ್ತು ಅವ್ರ ಪಾಕೆಟಲ್ಲಿ ಇದ್ದಂತಹ ಮನಿ ಗಿನಿ ಏನಿತ್ತು ಎಲ್ಲ ಸೀಸ್ ಮಾಡಿದ್ರು. ಅದರಲ್ಲಿ ಈಗ ಮೇನ್ ಥಿಂಗ್ ಏನು ಅಂದ್ರೆ ಆ ವೆಪನ್ಗಳನ್ನ ಗಮನಿಸ್ತಾ ಇದ್ದೀರಿ. ನೆನ್ನೆ ಶೋಫಿಯಾನ್ನಲ್ಲಿ ಮೂವರನ್ನ ಭಾರತೀಯ ಸೇನೆ ಹೊಡೆದುರುಳಿಸಿತ್ತು ಕಾಶ್ಮೀರದ ಶೋಫಿಯಾನ್ನಲ್ಲಿ. ಸೊ ಉಗ್ರರ ಅಟ್ಟಹಾಸ ಒಂದ್ ಕಡೆ ಮುಂದುವರಿಕೆ ಬಿಡ್ತಾ ಇಲ್ಲ, ಅಲ್ಲಲ್ಲೇ ಅವರ ಮಗ್ಗಲು ಮುರಿಯುವಂತಹ ಕೆಲಸಗಳಾಗ್ತಾ ಇದೆ ಒಂದ್ ಕಡೆ. ಮತ್ತೊಂದು ಕಡೆ ಅವರ ಸಿಕ್ಕಿದಂತಹ ಸಂದರ್ಭದಲ್ಲಿ ಅವ್ರನ್ನ ವಶಕ್ಕೆ ಪಡೆಯುವಂತಹ ಕೆಲಸವನ್ನ ಮೊದಲಿಗೆ ಮಾಡ್ತಾರೆ. ಹೊಡೆದುರುಳಿಸೋದು ನೆಕ್ಸ್ಟ್, ಯಾವಾಗ ಆಗ್ಲಿಲ್ವೋ ಅವಾಗ ಹೊಡೆದುರುಳಿಸುವಂತಹ ಪ್ರಯತ್ನ ಮಾಡ್ತಾರೆ. ಆ ಮೂವರು ಹತರಾದ್ರಲ್ಲ ಟೆರರಿಸ್ಟ್ಗಳು, ಅವ್ರ ಬಳಿ ಏನೇನಿತ್ತು ಅಂತ ಗಮನಿಸ್ತಾ ಇದ್ದೀರಿ. ಆ ವೆಪನ್ಗಳನ್ನ, ಕಾಟ್ರೇಜ್ಗಳಾಗಿರ್ಬೋದು, ಜೀವಂತ ಗುಂಡುಗಳಾಗಿರ್ಬೋದು, ಅವ್ರು ಬಳಸ್ತಾ ಇದ್ದಂತಹ ಗನ್ಗಳಾಗಿರ್ಬೋದು, ಮೂರು AK-47 gun ಅಂದ್ರೆ ಆ ಮೂವರ ಹತ್ರನೂ ಕೂಡ ಇತ್ತು. ಅದಕ್ಕೆ ಬಳಸ್ತಾ ಇದ್ದಂತಹ ಮದ್ದು ಇವೆಲ್ಲವನ್ನ ಕೂಡ ಇದೀಗ ಸೀಸ್ ಮಾಡಿದ್ದಾರೆ. ಆ ಚಿತ್ರಣವನ್ನ ನೀವು ಗಮನಿಸ್ತಾ ಇದ್ದೀರಾ. ಕಾಶ್ಮೀರದ ಶೋಫಿಯಾನ್ನಲ್ಲಿ ಏನು ಎನ್ಕೌಂಟರ್ ಮಾಡಿದ್ರು ಮೂವರು ಟೆರರಿಸ್ಟ್ಗಳನ್ನ, ಅವ್ರ ಬಳಿ ಇದ್ದಂತಹ ವೆಪನ್ಗಳನ್ನ ಸದ್ಯ ಸೀಸ್ ಮಾಡಲಾಗಿದೆ. ಜೊತೆಗೆ ಅಷ್ಟು ಮಾತ್ರ ಅಲ್ಲ, ಬೇರೆ ಏನಾದ್ರೂ ಸುಳಿವು ಸಿಗುತ್ತಾ ಅಂತ ಅವರ ಮೊಬೈಲ್ಗಳನ್ನು ಕೂಡ ಸೀಸ್ ಮಾಡಿರ್ತಾರೆ. ಸಿಕ್ಕರೆ ಗಮನಿಸ್ತಾ ಇದ್ರಿ, ಆ ಟೇಬಲ್ ಮೇಲೆ ಇತ್ತು ಆ ವೈರ್, ಚಾರ್ಜರ್ ವೈರ್ ಎಲ್ಲವೂ ಇತ್ತು, ಎಲ್ಲವನ್ನ ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಬಟ್ ಮೇನ್ ಥಿಂಗ್ ನಾವು ನಿಮ್ಮ ಗಮನಕ್ಕೆ ತರ್ತಾ ಇರುವಂತದ್ದು ಅವ್ರು ಬಳಸ್ತಾ ಇದ್ದಂತಹ weapons ಯಾವ್ಯಾವುದು ಎಲ್ಲವನ್ನ ಸೀಸ್ ಮಾಡಿದ್ದಾರೆ. ಇದರಿಂದಲೂ ಕೂಡ ಬೇರೆ ಬೇರೆ ಸುಳಿವು ಸಿಗತ್ತೆ. 3 AK-47 ಗನ್ಗಳು, ಕಾಟ್ರೇಜ್ಗಳು, ಜೀವಂತ ಗುಂಡುಗಳು ಮತ್ತು ಅವ್ರು ಬಳಸ್ತಾ ಇದ್ದಂತಹ ಬ್ಯಾಗ್, ಅದರೊಳಗೆ ಲ್ಯಾಪ್ಟಾಪ್ ಇತ್ತಾ, ಬೇರೆ ಏನಾದರೂ ಸುದ್ದಿ ಇತ್ತ ಸಿಗುತ್ತಾ, ಸುಳಿವು ಸಿಗುತ್ತಾ, ಏನೆಲ್ಲ ಬಳಸ್ತಾ ಇದ್ರು, ಇವೆಲ್ಲವೂ ಈಗ ವಶಕ್ಕೆ ಪಡೆದಿದ್ದಾರೆ. ಕಾಶ್ಮೀರದ ಶೋಫಿಯಾನ್ನಲ್ಲಿ ನಡೆದಂತಹ ಎನ್ಕೌಂಟರ್ನಲ್ಲಿ ಇದೀಗ ಮೂವರ ಬಳಿ ಇದ್ದಂತಹ ಅಷ್ಟು ಶಸ್ತ್ರಾಸ್ತ್ರಗಳನ್ನ ವಶಕ್ಕೆ ಪಡೆಯಲಾಗಿದೆ. ಓಕೆ, ಈಗ ಟೆರರಿಸ್ಟ್ಗಳು ಎಲ್ಲಿಗೆ ಸಂಬಂಧಪಟ್ಟಂತವ್ರು ಅನ್ನುವಂಥದ್ದನ್ನ ಒಂದು ಅದ್ರ ಬಗ್ಗೆ ಕ್ಲಾರಿಟಿ ಸಿಗಬೇಕಾಗಿದೆ. ಮತ್ತೊಂದು ಕಡೆ ಈಗೇನ್ ಗಮನಿಸ್ತಾ ಇದ್ದೀರಿ, ಆ ಚಿತ್ರಣವಾಗಿ ಬಹಳ ಡಿಸೈನ್ ಆಗಿ ಜೋಡಿಸಿಟ್ಟಿದಾರಲ್ಲ, ಇದೆಲ್ಲಿದ್ದು ಅಂದ್ರೆ ಆ ಮೂವರು ಟೆರರಿಸ್ಟ್ಗಳು ಒಂದು ಇಟ್ಕೊಂಡಂತಹ ವೆಪನ್ಗಳಿದು. ಆ ಗುಂಡುಗಳಾಗಿರ್ಬೋದು, AK-47 ಆ ಮೂರು ಜೀವಂತ ಗುಂಡುಗಳನ್ನು ಕೂಡ ಗಮನಿಸ್ತಾ ಇದ್ದೀರಿ. ಅವ್ರಿಗೆಲ್ಲ ಟ್ರೈನ್ ಆಗ್ಬಿಟ್ಟಿರುತ್ತೆ ಹೇಗೆ ಹೇಗೆ ಯಾವಾಗ ಯಾವಾಗ ಬಳಸಬೇಕು ಅಂತ. ಆ್ಯಂಡ್ ಇವ್ರು ಏನು ಪ್ಲಾನ್ ಮಾಡ್ಕೊಂಡಿದ್ರು, ಎಲ್ಲಿ ಬಳಸೋಕೆ ಪ್ಲಾನ್ ಮಾಡಿದ್ರು ಗೊತ್ತಿಲ್ಲ, ಎಲ್ಲ ಅಟ್ಟರ್ ಫ್ಲಾಪ್ ಆಗಿದೆ. ಆ ಮೂವರನ್ನು ಕೂಡ ಹೊಡೆದುರುಳಿಸಿದೆ ನಮ್ಮ ಸೇನೆ. ಈಗ ಅವ್ರ ಬಳಿ ಇದ್ದಂತಹ ವೆಪನ್ಗಳನ್ನ ಕೂಡ ವಶಕ್ಕೆ ಪಡೆಯಲಾಗಿದೆ.
ಮೋರ್ ಡೀಟೇಲ್ಸ್ ನನ್ನ ಕೊಲೀಗ ದಿಲೀಪ್ ನೀಡ್ತಾರೆ. ದಿಲೀಪ, ನಿನ್ನೆ ನಡೆದಂತಹ ಆ ಮೂವರ ಅಂದ್ರೆ ಸೆರೆ ಹಿಡಿಯುವ ಕೆಲಸದಲ್ಲಿ ಇವೆಲ್ಲ weapons ಸಿಕ್ಕಿದಂತ ಡೀಟೇಲ್ಸ್ ಇದೆ. ಹೆಚ್ಚಿನ ಮಾಹಿತಿ ಏನ್ ಸಿಗ್ತಾ ಇದೆ? ಬೇರೆ ಏನಾದ್ರೂ ಸುಳಿವು ಸಿಗ್ತಾ? weapons ಜೊತೆಗೆ ಬೇರೆ ಏನಾದ್ರೂ ಸಿಗ್ತಾ?
ಮೂರು ಜನನ್ನ ನಿನ್ನೆ ಒಂದು ಮಧ್ಯಾಹ್ನದ ವೇಳೆಗೆ ಭಾರತೀಯ ಸೇನೆ ಹೊಡೆದುರುಳಿಸಿತ್ತು. Shopian ಜಿಲ್ಲೆಯಲ್ಲಿ ಒಂದು ಸುಕ್ರಾ ಅನ್ನೋ ಪ್ರದೇಶದಲ್ಲಿ ಈ ಒಂದು ಎನ್ಕೌಂಟರ್ ನಡೆದಿತ್ತು. ಏನೊಂದು ಪಹಲ್ಗಾಮ್ ದಾಳಿ ನಡೆದಿತ್ತು, ಆ ನಂತರ ಆಪರೇಷನ್ ಸಿಂಧೂರ್ ನಡೆದಂಥ ಸಂದರ್ಭದಲ್ಲಿ ಒಂದು ಭಾರತ ಏನೊಂದು ಕದನ ವಿರಾಮ ಘೋಷಣೆ ಮಾಡಿ ಎಲ್ಲವೂ ಸರಿಯೋಯಿತು ಅನ್ನೋ ಹೊತ್ತಲ್ಲೇ ಪಾಕಿಸ್ತಾನ ಗಡಿಯಿಂದ Shopian ಭಾಗದಲ್ಲಿ ಈ ಒಂದು ಉಗ್ರರು ಒಳನುಸುಳಿದ್ರು. ಈ ಮೂವರ ಬಳಿ ಇವಾಗ ಏನು ಶಸ್ತ್ರಾಸ್ತ್ರ ಸಿಕ್ಕಿದೆ ಅದನ್ನೆಲ್ಲ ನೋಡಿದ್ರೆ ನಿಜಕ್ಕೂ ಬೆಚ್ಚಬೀಳುವಂತಾಗುತ್ತೆ. ಯಾಕೆಂದರೆ ಅಪಾರ ಪ್ರಮಾಣದ ಶಸ್ತ್ರಾಸ್ತ್ರಗಳನ್ನು ಈ ಉಗ್ರರು ಹೊಂದಿದ್ರು. ಜೊತೆಗೆ ಈ ಪೈಕಿ ಮೂವರು ಸತ್ತವರ ಪೈಕಿ ಮೂವರ ಪೈಕಿ ಒಬ್ಬನ ಹೆಸರು ಶಾಹಿದ್ ಕುಟ್ಟೆ ಅಂತೇಳಿ, ಅಂದರೆ ಕುಟ್ಟೆ ಅನ್ಬೇಕೋ ಕುತ್ತೆ ಅನ್ಬೇಕೋ ಗೊತ್ತಿಲ್ಲ. ಆತ ಕುಟ್ಟೆ ಅನ್ನೋನು ಕೂಡ ಆತನಾಗಿದ್ದಾನೆ. ಆತ TRF the resistant front ಅಂತ ಏನೊಂದು Lashkar ಎ ತೊಯ್ಬಾದ ಒಂದು ಇನ್ನೊಂದು ಮುಖ ಅಂತ ಕರೀತಾರೆ. Lashkar ಎ ತೊಯ್ಬಾ ಸಂಘಟನೆಯ ಬೆಂಬಲಿತ ಸಂಘಟನೆ ಇದು TRF. ಈ TRFನ ಭಾರತೀಯ ಏನೊಂದು ಕಾಶ್ಮೀರದಲ್ಲಿ ಏನು ಚಟುವಟಿಕೆ ನಡೆಯುತ್ತೆ ಅದರ ಮುಖ್ಯಸ್ಥನಾಗಿದ್ದ ಈತ ಅಂತ ಮಾಹಿತಿ ಸಿಗ್ತಾ ಇದೆ. ಜೊತೆಗೆ ಇನ್ನಿಬ್ಬರು ಯಾರು ಉಗ್ರರು ಇದ್ದಾರೆ ಅವರು ಪಾಕಿಸ್ತಾನಿ ಮೂಲದವರು ಅಂತಲೂ ಮಾಹಿತಿ ಸಿಗ್ತಾ ಇದೆ. ಈ ಎಲ್ಲ ಮೂವರು ಉಗ್ರರಿಗೆ Lashkar ಎ ತೊಯ್ಬಾ ಸಂಘಟನೆಯ ಜೊತೆಗೆ ಮತ್ತು TRF ಸಂಘಟನೆ ಜೊತೆಗೆ ನಂಟಿತ್ತು. ಅದರಲ್ಲೂ ಶಾಹಿದ್ ಕುತ್ತೆ ಅನ್ನೋನು, ಕುಟ್ಟೆ ಈತ Lashkar ಇದು TRFನ ಮುಖ್ಯಸ್ಥ ಆಗಿದ್ದ ಅಂಥೇಳಿ. ಮತ್ತು ಇವ್ರ ಹತ್ರ ಸಿಕ್ಕಿರೋ ಶಸ್ತ್ರಾಸ್ತ್ರಗಳನ್ನು ನೋಡಿದ್ರೆ ಇದೆಲ್ಲದನ್ನು ಪಾಕಿಸ್ತಾನದಿಂದ ತರಿಸಲಾದ ಶಸ್ತ್ರಾಸ್ತ್ರಗಳು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಜೊತೆಗೆ ಅವರ ಬಳಿ ಸಿಕ್ಕ ಇನ್ನಷ್ಟು ಉಪಕರಣಗಳು ಮತ್ತು ಇನ್ನಷ್ಟು ಏನು ದಾಖಲೆಗಳು ಸಿಕ್ಕಿದೆ ಅವೆಲ್ಲದರ ಅಧ್ಯಯನ ನಡೆಸುತ್ತೆ ಭಾರತೀಯ ಸೇನೆ. ಒಂದು ಭಾರತೀಯ ಸೇನೆ ಯಾವುದೇ ಉಗ್ರರನ್ನ ಹತ್ಯೆ ಮಾಡಲಿ, ಆತನ DNA ಸಂಗ್ರಹ ಮಾಡೋದು, ಜೊತೆಗೆ ಆತನ ಬಳಿ ಸಿಕ್ಕ ಎಲ್ಲ ವಸ್ತುಗಳನ್ನು ಪರಿಶೀಲನೆ ಮಾಡಿ ಆ ಕಂಟ್ರಿ ಆಫ್ ಆರಿಜಿನ್ ಅಂದರೆ ಯಾವ ದೇಶದ ಮೂಲದಿಂದ ಈ ವಸ್ತು ಬಂತು ಅನ್ನೋದನ್ನು ಪತ್ತೆ ಹಚ್ಚುತ್ತೆ. ಇವೆಲ್ಲ ಕ್ರಮಗಳು ಒಂದೊಂದಾಗಿ ನಡೆಯುತ್ತೆ. ಇವಾಗ ನಿನ್ನೆ ಏನೊಂದು ದಾಳಿ ಆಯಿತು, ಆ ಸಂದರ್ಭದಲ್ಲಿ ಉಗ್ರರ ಡೆಡ್ ಬಾಡಿಗಳನ್ನಷ್ಟೇ ತೋರಿಸಿತ್ತು ಭಾರತೀಯ ಸೇನೆ. ಈಗ ಉಗ್ರರ ಬಳಿ ಸಿಕ್ಕಂಥ ಶಸ್ತ್ರಾಸ್ತ್ರಗಳು ಮತ್ತು ಹಣ ಮತ್ತು ಅವರ ಬಳಿ ಸಿಕ್ಕ ದಾಖಲೆಗಳನ್ನು ಪ್ರದರ್ಶನ ಮಾಡಿದೆ. ಮುಂದಿನ ದಿನಗಳಲ್ಲಿ ಈ ಒಂದು ಉಗ್ರರ ಯಾರು ನೆರವು ನೀಡಿದ್ರು, ಅವ್ರ ಬಳಿ ಇದ್ದಂಥ ಉಪಕರಣಗಳು ಎಲ್ಲಿಂದ ಬಂತು, ಇನ್ನು ಅದು ಕುರಿತಾಗಿ ಇನ್ನಷ್ಟು ಹೆಚ್ಚಿನ ಮಾಹಿತಿ ಸಿಗಬೇಕಾಗಿದೆ ವಿದ್ಯಾ.
ದಿಲೀಪ್, ಒಂದ್ ಕಡೆ weapons, ಅದಕ್ಕಿಂತ ಮುಖ್ಯವಾಗಿ ಡಾಕ್ಯುಮೆಂಟ್ಸ್ ಏನ್ ಸಿಗುತ್ತೆ ಅನ್ನುವಂಥದ್ದು ಗಮನಾರ್ಹ ಅಲ್ವಾ? ಅಂದ್ರೆ ಅವ್ರ ಪ್ಲಾನ್ ಏನಿತ್ತು, ಏನು ಎತ್ತ, ಇವ್ರ ಗ್ಯಾಂಗ್ ಏನಿದೆ, ಎಲ್ಲಿದೆ, ಇನ್ನು ಎಷ್ಟು ಜನ ಇದ್ದಾರೆ, ಇದೆಲ್ಲದೂ ಗೊತ್ತಾಗಬೇಕು ಅಂದ್ರೆ ಬಹುಶಃ ಆ ಡಾಕ್ಯುಮೆಂಟ್ಸ್ ಈಸಿ ಆಗುತ್ತಾ ಅಂತ.
ಖಂಡಿತ ಖಂಡಿತ. ಯಾಕೆಂದರೆ ಇವಾಗ ನೀವು ಕಸಬ್ನ ಒಂದು ಸೆರೆ ಹಿಡಿತಲ್ಲ ಭಾರತೀಯ ಸೇನೆ, ಆ ಸಂದರ್ಭವನ್ನು ನೆನಪಿಸ್ಕೊಳ್ಬೋದು. ಯಾಕೆಂದರೆ ಕಸಬ್ನ ಸೆರೆ ಹಿಡಿದಂಥ ಸಂದರ್ಭದಲ್ಲಿ ಜೀವಂತವಾಗಿ ಆತನನ್ನು ವಿಚಾರಣೆ ನಡೆಸಿತ್ತು. ಜೊತೆಗೆ ಆತನಲ್ಲಿ ಸಿಕ್ಕ ದಾಖಲೆಗಳು, ಆತನ DNA ಸಂಗ್ರಹ ಮಾಡಿ ಆತನ ಮೂಲವನ್ನು ಪತ್ತೆ ಹಚ್ಚಿತ್ತು. ಕಸಬ್ ಆದರೆ ಜೀವಂತವಾಗಿ ಸೆರೆ ಸಿಕ್ಕಿದ್ದ, ಆದರೆ ಈ ಉಗ್ರರು ಹೆಣವಾಗಿ ಸಿಕ್ಕಿದ್ದಾರೆ. ಮತ್ತು ಪ್ರತಿಯೊಬ್ಬ ಉಗ್ರರನ್ನು ಒಡೆದುಳಿಸಿದ ಸಂದರ್ಭದಲ್ಲೂ ಭಾರತೀಯ ಸೇನೆ ಅದೊಂದು ತನ್ನ ಕಾರ್ಯವಿಧಾನನೇ ಇರುತ್ತೆ. ಆ ಕಾರ್ಯವಿಧಾನದ ಪ್ರಕಾರ ಭಾರತೀಯ ಸೇನೆ ಈ ಒಂದು ಪರಿಶೀಲನೆಗಳನ್ನು ನಡೆಸುತ್ತೆ. ಈ ಪರಿಶೀಲನೆಗಳು ಏನಕ್ಕೆ ಮುಖ್ಯ ಆಗುತ್ತೆ ಅಂದರೆ, ಭಾರತ ಈಗಾಗಲೇ ಉಗ್ರರ ವಿರುದ್ಧ ಶೂನ್ಯ ಸಹನೆ ನೀತಿಯನ್ನು ಪ್ರಕಟಿಸಿದೆ. ಯಾವುದೇ ಉಗ್ರ ದಾಳಿ ನಡೆದರೆ ಭಾರತ ಅದಕ್ಕೆ ತಕ್ಕ ಉತ್ತರ ನೀಡುತ್ತೆ ಅಂತ. ಆ ಒಂದು ಭಾರತ ಎಚ್ಚರಿಕೆ ನೀಡಿದ ದಿನವೇ, ಎಚ್ಚರಿಕೆ ನೀಡಿದ ಮರುದಿನವೇ ಅಥವಾ ಎಚ್ಚರಿಕೆ ನೀಡುತ್ತಿದ್ದಂಥ ಸಂದರ್ಭದಲ್ಲೇ, ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಭಾರತ ಈ ಒಂದು ಎಚ್ಚರಿಕೆಯನ್ನು ಪದೇ ಪದೇ ನೀಡುತ್ತಿದೆ. ಪ್ರಧಾನಿ ಮೋದಿಯವರು ಮೊನ್ನೆನೂ ಇದೇ ಮಾತು ಹೇಳಿದರು, ನಿನ್ನೆನೂ ಇದೇ ಮಾತು ಹೇಳಿದರು, ಪದೇ ಪದೇ ಹೇಳ್ತಾನೆ ಇದ್ದಾರೆ. ಹೇಳ್ತಾ ಇದ್ರೂ ಕೂಡ ದಾಳಿ ನಡೀತಿದೆ ಅಂದರೆ ನಿಮ್ಮ ಮಾತನ್ನು ನಾವು ಕೇಳಿಸ್ಕೊಳ್ಳಲ್ಲ ಅಂತ. ಅಂದರೆ ಈ ಉಗ್ರರು ಇವಾಗ ಇಲ್ಲಿಗೆ ಬಂದಿದ್ರು, ಇವ್ರನ್ನ ಭಾರತೀಯ ಸೇನೆ ಒಡೆದೋಕಿದೆ. ಇವು ಇನ್ ಕೇಸ್ ಒಡೆದಾಕಕ್ಕಾಗಲಿಲ್ಲ ಅಂದರೆ ಆ ಉಗ್ರರು ತಮ್ಮದೇನಿತ್ತು ನಿಗದಿತ ಗುರಿ ಅಲ್ಲಿಗೆ ಹೋಗಿ ಉಗ್ರ ಸಂಘಟನೆಯನ್ನು ಅವ್ರು ಸಂಘಟಿಸಿದ್ರೆ ಏನೆಲ್ಲ ಹಾನಿ ಆಗ್ತಿತ್ತು. ಆಗ ಮತ್ತೊಮ್ಮೆ ಭಾರತ ಪಾಕಿಸ್ತಾನ ಮಧ್ಯೆ ಸಂಘರ್ಷ ಆರಂಭ ಆಗ್ತಿತ್ತು. ಹಾಗಾಗಿ ಈ ಒಂದು ಉಗ್ರರದ ಒಂದು ಟಾರ್ಗೆಟ್ ಏನಾಗಿತ್ತು ಅನ್ನೋದನ್ನು ಪತ್ತೆ ಹಚ್ಚೋದು ಭಾರತೀಯ ಸೇನೆ ಮೊದಲ ಕೆಲಸ ಆಗುತ್ತೆ. ಅದು ಮತ್ತೆ ಮತ್ತೊಂದು ಕೆಲಸ ಏನು ಅಂದರೆ, ಈ ಉಗ್ರರಿಗೆ ಪ್ರಚೋದನೆ ನೀಡಿ ಕಳಿಸಿದ್ಯಾರು ಅಂತ. ಮೇಲ್ನೋಟಕ್ಕೆ ಈಗಾಗಲೇ ಸಾಬೀತಾಗಿದೆ ಉಗ್ರರನ್ನ ಕಳಿಸಿದ್ದು ಪಾಕಿಸ್ತಾನದಿಂದ ಅಂತ, ಅದರಲ್ಲೂ Lashkar ಎ ತೊಯ್ಬಾ ಸಂಘಟನೆಯಿಂದ ಅಂತ. ಜೊತೆಗೆ Lashkar ಎ ತೊಯ್ಬಾ ಸಂಘಟನೆಯ ಮತ್ತೊಂದು ಫ್ರಂಟ್ ಏನಿದೆ, India front, the resistant front ಅಂತ ಏನು ಮಾಡಿದ್ದಾರೆ, ಅದನ್ನು ಜಾಗತಿಕ ಉಗ್ರ ಸಂಘಟನೆಯ ಪಟ್ಟಿಗೆ ಸೇರಿಸಬೇಕು ಅಂತ ಭಾರತ ಕಳೆದ ವರ್ಷದಿಂದನೇ ಆಗ್ರಹ ಮಾಡ್ತಿತ್ತು. ಆದರೆ ಇದಕ್ಕೆ ಪಾಕಿಸ್ತಾನ ಮತ್ತು ಚೀನಾ ಅಡ್ಡಗಾಲು ಹಾಕಿತ್ತು. ಈಗ ಪಾಕಿಸ್ತಾನ ಮತ್ತು ಚೀನಾಗೆ ಇದೊಂದು ದೊಡ್ಡ ಏಟು ಅಂತ ಹೇಳ್ಬೋದು. ಯಾಕೆಂದರೆ the resistant ಫ್ರಂಟ್ನ ಈ ರೀತಿಯಾದಂಥ ಉಗ್ರನ್ನ ಒಡೆದುಳಿಸೋದಲ್ದಲೇ ಅವ್ರ ಹತ್ರ ಒಂದು ಶಸ್ತ್ರಾಸ್ತ್ರಗಳನ್ನು ಭಾರತ ಸೇನೆ ವಶಪಡಿಸ್ಕೊಂಡಿದೆ. ಮುಂದಿನ ದಿನಗಳಲ್ಲಿ ಏನಂದ್ರೆ ಕೆಲವೇ ದಿನಗಳಲ್ಲಿ ವಿಶ್ವಸಂಸ್ಥೆಯ ಒಂದು ಸಾಮಾನ್ಯ ಸಮಿತಿ ಸಭೆ ಇದೆ, ಅಲ್ಲೂ ಕೂಡ ಭಾರತ ಈ ವಿಚಾರನ ಪ್ರಸ್ತಾಪ ಮಾಡೋ ಸಾಧ್ಯತೆ ಇದೆ ವಿದ್ಯಾ.